Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಬೆಸ್ಟ್ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಜಂಜಾಟದ ಯಾವುದಾದ್ರೂ ಒಂದು ರೆಮಿಡಿ ತೋರಿಸ್ಕೊಡ್ಬಹುದಾ ಯೋಚನೆ ಮಾಡ್ತಾ ಇರಬಹುದು. ಖಂಡಿತವಾಗಿಯೂ ಇಲ್ಲ. ತುಂಬ easiest way of hair pack which can gives lustrous shining to your hair ಅಂತಲೇ ಅನ್ಬೋದು. ಈಗಾಗಲೇ ಅದನ್ನು ನಾನು ಹಚ್ಕೊಂಡು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಕೂದಲು ಕೂಡ ಸಂಪೂರ್ಣವಾಗಿ ಒಣಗಿದೆ. ನಿಮಗೆ ನಾನು ರಿಸಲ್ಟ್ ಕೂಡ ತೋರಿಸ್ತೀನಿ. ಒಂದು ಸೆಕ್. ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕೇವಲ ಒಂದೇ ಒಂದು ವಸ್ತುವಿಂದ ಫ್ರೆಂಡ್ಸ್, ಖಂಡಿತವಾಗಿಯೂ ಅಡುಗೆ ಮನೆಯಲ್ಲಿ ಸಿಗುವಂಥ ಒಂದೇ ಒಂದು ವಸ್ತುವಿನಿಂದ ಈ ಹೇರ್ ಪ್ಯಾಕ್ ಮಾಡ್ಕೊಂಡ್ಬಿಡ್ಬೋದು. ಒಂದು ಹೇರ್ ಬ್ಲ್ಯಾಕ್ ಆಗುತ್ತೆ, ಓಕೆ, ಕೂದಲು ಉದ್ದ ಆಗುತ್ತೆ. ಒಂದು ಕೂದಲಲ್ಲಿ ಒಂದು ರೀತಿ ಬ್ರೇಕೇಜ್ ಇದ್ರೂ ಕೂಡ ಅದು ಕೂಡ ಡ್ರಾಸ್ಟಿಕಲಿ ನಿಮಗೆ ಬ್ರೇಕೇಜ್ ಎಲ್ಲ ಕಡಿಮೆ ಆಗುತ್ತೆ. ಸರ್ವತೋಮುಖವಾಗಿ ಕೂದಲಲ್ಲಿ ಎಲ್ಲ ಒಂದು ಏನೇ ಪ್ರಾಬ್ಲಮ್ಸ್ ಇದ್ರು, ಬೋರ್ಡರ್ ಪ್ರಾಬ್ಲಮ್ಸ್ ಇದ್ರು ಈ ಒಂದು ರೆಮಿಡಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಅದರಿಂದ ಎಲ್ಲದನ್ನ ನೀವು ಪಾರಾಗ್ತೀರಾ. ನೋಡಿ ಯಾವ ರೀತಿ ಒಂದು ರೀತಿ ರೆಡಿಶ್ ಆಗ್ಬಿಡುತ್ತೆ ನನ್ನ ಕೂದಲು. ರೆಡಿಶ್ ಅಂದರೆ ಒಂಥರ ಬ್ರೌನಿಶ್ ಆಗ್ಬಿಡುತ್ತೆ. ನಾನು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಹೇರ್ ಕಲರ್ಸ್ ಹಚ್ಚಲ್ಲ, ಅದು ನಿಮ್ಗೆ ಗೊತ್ತು. ನಾನು ಎಷ್ಟೊಂದು ಹೇರ್ ಪ್ಯಾಕ್ಸ್ನ ಮನೇಲೇ ಮಾಡ್ಕೊಂಡು ಹಚ್ಕೋತಾ ಇರ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ ಇಂಟ್ರೊಡಕ್ಟರಿ ಪಾರ್ಟಲ್ಲಿ, ಅದು ಯಾವುದು ಅಂತ ನೀವು just you are thinking about. ಬನ್ನಿ ಹಾಗಾದ್ರೆ ಅದು ಯಾವುದು ಅಂತ ನೋಡ್ಕೊಳ್ಳೋಣ.
ಮೊದಲಿಗೆ ಬಿಸಾಕುವಂತಹ ದಾಳಿಂಬೆ ಹಣ್ಣಿನ ಸಿಪ್ಪೆಯನ್ನು ನಾನು ತೆಗೆದುಕೊಂಡಿದ್ದೀನಿ. ಇದನ್ನು ಒಂದು ಬಾಣಲೆಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಇದರಲ್ಲಿ ಫಿಲ್ಟರ್ ವಾಟರ್ನ ಹಾಕೋಬೇಕು. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್. ಇದು ಬಾಯ್ಲ್ ಆಗೋ ತನಕ ಬಿಟ್ಬಿಡ್ತೀನಿ. ಫ್ರೆಂಡ್ಸ್, ಬಿಲೀವ್ ಮೀ, ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಎಸ್, you can see, ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಹಾಕ್ಕೊಂಡಿರುವಂತಹ ನೀರು ಅರ್ಧದಷ್ಟು ಹಾಕ್ಕೋಬೇಕು. That means ನಾವು ಒಂದು ಗ್ಲಾಸಷ್ಟು ವಾಟರ್ ಹಾಕ್ಕೊಂಡ್ರೆ ಅದು ಅರ್ಧ ಆಗಬೇಕು. ಅರ್ಧದಷ್ಟು ನೀರು ಹಾಕ್ಕೊಂಡ್ರೆ, ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಆ ಅರ್ಧ ಗ್ಲಾಸಷ್ಟು ನೀರು ಕೂಡ ಅರ್ಧದಷ್ಟು ಆಗಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಫಿಲ್ಟರ್ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ನಾನು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಆ ಒಂದು ಆಯಿಲ್ನ ನೀವು 1ರಿಂದ 2 ಸ್ಪೂನಷ್ಟು ಇದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಪಲ್ಲಿ ಈ ಒಂದು ಹೇರ್ ಪ್ಯಾಕ್ ಅಥವಾ ಹೇರ್ ಸೀರಮ್ ಏನು ಬೇಕಾದರೂ ನೀವು ಹೇಳ್ಕೊಬೋದು, ಅಥವಾ ಹೇರ್ ಟಾನಿಕ್ ಇದನ್ನ ಮಿಕ್ಸಪ್ ಮಾಡಿಕೊಂಡೆ. You can see the texture. ಈಗ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಸ್ಕ್ವೀಸ್ ಮಾಡಿಕೊಂಡೆ ಇದಕ್ಕೇ.
ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆ ಮತ್ತೆ ಗ್ಯಾಸ್ ಹತ್ರ ಬಂದೆ ನಾನು. ಉಳ್ಕೊಂಡಿತ್ತಲ್ಲ ಆ ದಾಳಿಂಬೆ ಹಣ್ಣಿನ ಸಿಪ್ಪೆ, ಅದಕ್ಕೇ ಇನ್ನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಟೀ ಪೌಡರ್ ಹಾಗೂ ಕಾಫಿ ಪೌಡರ್ನ ಹಾಕಿ ಬಾಯ್ಲ್ ಮಾಡಿಕೊಂಡು ಅದನ್ನು ಕೂಡ ನಾನು ಫಿಲ್ಟರ್ ಮಾಡ್ಕೋತೀನಿ. ಈಗ ಎಲ್ಲವನ್ನು ಮಿಕ್ಸಪ್ ಮಾಡಿಕೊಂಡು ನಾನೀಗ ಹೇರ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಇದರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ತಾ ಹೋಗಿ. ಫ್ರೆಂಡ್ಸ್, ಈ ದಾಳಿಂಬೆ ಹಣ್ಣಿನ ಮಿಶ್ರಣ ಹಾಗೂ ಇದಕ್ಕೆ ನಾನು ಕಾಫಿ ಪೌಡರ್ ಹಾಗೂ ಟೀ ಪೌಡರ್ ಎಲ್ಲದನ್ನು ಹಾಕಿದ್ದೀನಿ. ಇದು ಹೇರ್ ಡೈ ಆಗಿ ಆ್ಯಕ್ಟ್ ಮಾಡುತ್ತೆ, ನಿಮ್ಮ ಬಿಳಿ ಕೂದಲು ಕೂಡ ದೂರ ಆಗುತ್ತೆ. ಅಷ್ಟೇ ಅಲ್ಲ, ಕೂದಲಿಗೆ ಶೈನ್ ಕೊಡುತ್ತೆ. ದಾಳಿಂಬೆ ಹಣ್ಣಿನ ಸಿಪ್ಪೆ ಅದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂದಲಲ್ಲಿರುವಂತಹ ಒಂದು ಕಲ್ಮಶವನ್ನು ದೂರ ಮಾಡೋದಲ್ಲದೆ ಕೂದಲನ್ನು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ. ಇದು ಕೂದಲಿಗೆ ಶೈನ್ ಕೊಡುತ್ತೆ, ಅಂದರೆ ಲಸ್ಟ್ರಸ್ ಆಗಿ ಕೂದಲು ಕಾಣುತ್ತೆ. ಕೂದಲಲ್ಲಿ ಅಂದರೆ ಸೀಳು ಕೂದಲು ಇದ್ದರೂ ಕೂಡ ಸೀಳು ಕೂದಲನ್ನು ದೂರ ಮಾಡುತ್ತೆ ಫ್ರೆಂಡ್ಸ್. ಸೀಳು ಕೂದಲು ಇದ್ದರೆ ಕೂದಲು ಉದುರುವಂಥ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಸೊ ಕೂದಲು ಉದುರುವಂಥ ಪ್ರಾಬ್ಲಮ್ ದೂರ ಮಾಡಿ ಹೊಸ ಕೂದಲು ಬೆಳೆಯೋದಕ್ಕೆ ತುಂಬಾ ಸಹಾಯಕಾರಿ. ಇದು ಬಿಳಿ ಕೂದಲು ಇದ್ರೂ ಕೂಡ ದೂರ ಮಾಡುತ್ತೆ. It acts as a hair dye. ಇದು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕು, ವಾರ ಪೂರ್ತಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಕೂಡ ಇರಲ್ಲ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯ ಪೊಟೆನ್ಷಿಯಲ್ ಕೊಡುತ್ತೆ. ಡ್ಯಾಂಡ್ರಫ್ ದೂರ ಮಾಡೋದಲ್ಲದೆ ಹೊಸ ಕೂದಲು ಹುಟ್ಟೋಕ್ಕೆ ಇದು ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಇದರಲ್ಲಿ ನಿಂಬೆಹಣ್ಣನ್ನ ಯೂಸ್ ಮಾಡಿದ್ದೀವಿ, ಕಾಫಿ ಪೌಡರ್, ಟೀ ಪೌಡರ್, ದಾಳಿಂಬೆ ಹಣ್ಣು, ಫಿಲ್ಟರ್ ವಾಟರ್, ಕೊಬ್ಬರಿ ಎಣ್ಣೆಯನ್ನು ಕೂಡ ಯೂಸ್ ಮಾಡಿದ್ದೀವಿ. ಕೂದಲು ಒಣ ಕೂದಲು ಅಂದರೆ ಒಣ ಹುಲ್ಲಿನ ಟೈಪ್ ಇರುತ್ತೆ ಕೂದಲು. ಸೊ ಕೂದಲಲ್ಲಿ ಹೈಡ್ರೇಷನ್ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಸೀಳು ಕೂದಲನ್ನು ದೂರ ಮಾಡುತ್ತೆ. ಟೋಟಲಿ ಕೂದಲಲ್ಲಿ ಏನಾದರೂ ನಿಮಗೆ ಹೇನಿನ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡೋದಲ್ಲದೆ ಕೂದಲಲ್ಲಿ ಬೌನ್ಸಿಂಗ್ ಪ್ರಾಪರ್ಟಿ ಕೊಟ್ಟು ಸರ್ವತೋಮುಖವಾಗಿ ಇದು ಕೂದಲಿಗೆ, ಬುರುಡೆಗೆ ಹಾಗೂ ತುದಿವರೆಗೂ ಕೂಡ ಇದು ಒಳ್ಳೆಯ ಒಂದು ಪೊಟೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಪ್ರಾಪರ್ಟಿ ಕೊಡುತ್ತೆ. ಸೊ ಧಾರಾಳವಾಗಿ ಇದನ್ನ ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಯೂಸ್ ಮಾಡಬಹುದು. ಈ ಒಂದು ನಾನೇನು ನಿಮಗೆ ತೋರಿಸ್ದೆ, ಈ ಹೇರ್ ಟಾನಿಕ್ ಅಂತಲೇ ಹೇಳ್ತೀನಿ ಅಥವಾ ಹೇರ್ ಸೀರಮ್ ಅಂತನಾದರೂ ಹೇಳ್ಬೋದು, ಹೇರ್ ಡೈ ಅಂತನಾದರೂ ಹೇಳ್ಬೋದು. ಇದು ಕೂದಲಿಗೆ ಸರ್ವತೋಮುಖವಾಗಿ ಒಳ್ಳೆ ಕೆಲಸ ಮಾಡಿ ನಿಮಗೆ ಕೂದಲಿಗೆ ಲಸ್ಟರ್ಸ್ ಕೊಡುತ್ತೆ. ಇದು 11 ವರ್ಷದ ಮೇಲ್ಪಟ್ಟಿನ ಹೆಣ್ಣುಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಯೂಸ್ ಮಾಡ್ಬೋದು. ನಿಮಗೆ ಕೂದಲಿ ಯಾವುದೇ ರೀತಿಯ ಸಮಸ್ಯೆ ಕಾಡಲ್ಲ. ಸೊ ಇದು ಮಸ್ಟ್ ಯೂಸ್ ಹೇರ್ ಡೈ ಅಂತಲೇ ಹೇಳ್ತೀನಿ. ನೀವು ಯೂಸ್ ಮಾಡಿ ಹಾಗೂ ಬೆಸ್ಟ್ ರಿಸಲ್ಟ್ ಪಡ್ಕೊಳ್ಳಿ. 1 ಗಂಟೆ ನಂತರ ಹೇರ್ ವಾಶ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ.
ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತು ನೀವು ನೋಡಿರೋದು ಯಾವುದು ಅಂತ. ಸೊ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ನಾನು. 1 ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಡ್ಬೋದು. ಸೊ ಈ ರೀತಿಯ ನೀವು ರಿಸಲ್ಟ್ ಪಡ್ಕೊಬೋದು. ನೋಡಿ ಯಾವ ರೀತಿಯಾಗಿದೆ ಅಂತ. ಇದೆಲ್ಲ ಒಂದು ರೀತಿ ಆಶ್ಚರ್ಯಕರವಾಗಿ ಬ್ರೌನಿಶ್ ಆಗಿದೆ ಇಲ್ಲೆಲ್ಲ.
ಒಂಥರ ಚೆನ್ನಾಗಾಗಿದೆ, ಒಂಥರ ಇಂಗ್ಲೀಷ್ ಕಲರ್ ಟೈಪ್ ಆಗಿದೆ. ಅಂದರೆ ಒಂಥರ ಶೈನಿಂಗ್ ಗೋಲ್ಡ್ ಅಲ್ಲ, ಒಂಥರ ಬ್ರೌನಿಷ್ ಕಲರ್ ಆಗಿದೆ. ಈ ರೀತಿ ನಂಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ತುಂಬ ಆಶ್ಚರ್ಯ ಆಯಿತು ಫ್ರೆಂಡ್ಸ್, ನಿಜವಾಗಿಯೂ ತುಂಬ ಆಶ್ಚರ್ಯ ಆಯಿತು. ನಮ್ಮ ಮಮ್ಮಿ ಹಚ್ಕೊಳ್ತಾ ಇದ್ರಿಂದ ಇದು ಓಲ್ಡ್ ರೆಮಿಡಿ ಅಂತಲೇ ಹೇಳ್ಬೋದು, ಅಜ್ಜಿ ಕಾಲದ ರೆಮಿಡಿ. ಅವ್ರ ಅಜ್ಜಿ ಆ ರೀತಿ ಹಚ್ಕೊಳ್ತಾ ಇದ್ರಂತೆ. ಮತ್ತು ನಮ್ಮ ಮಮ್ಮಿಯವರ ಅತ್ತೆ, ಅಂದರೆ ನನ್ನ ತಂದೆಯ ತಾಯಿ ಅಜ್ಜಿ, ಅವರು ಕೂಡ ಇದನ್ನ ಹೇಳ್ಕೊಟ್ಟಿದ್ರಂತೆ ನಮ್ಮ ಮಮ್ಮಿಗೆ, ಈ ರೀತಿ ಹಚ್ಕೋಬೇಕು ಅಂತ. ನಮ್ಮ ಮಮ್ಮಿ ಕೂದಲು ಉದ್ದವಾಗಿತ್ತು ನಾವು ಪುಟ್ಟ ಮಕ್ಕಳಿದ್ದಾಗ. ಈಗಲೂ ಕೂಡ she has a very long hairs, long and healthy hairs ಅಂತಲೇ ಹೇಳ್ತೀನಿ. ಲಿಟ್ರಲಿ ನಮ್ಮ ಮಮ್ಮಿಗೆ ಇನ್ನೂ ತುಂಬ ಬ್ಲ್ಯಾಕಿ ಹೇರ್ಸ್ ಇದೆ, ತುಂಬ ರೇರ್ ಅವ್ರಿಗೆ ವೈಟ್ ಹೇರ್ಸ್. ಸೊ ಈ ರೀತಿ ರೆಮಿಡಿ ಮಾಡ್ಕೊಂಡೆ ಅವ್ರು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ಈ ಹೇರ್ ಪ್ಯಾಕ್ ರೆಮಿಡಿ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Don't forget to subscribe please. Keep on supporting you all. Take care, love you all.